ಸತ್ಯದ ದೇವರ ಮಾರು ಕಂಡು ನಡಪುನ ಪಾಡೊಂದು ಆ ಪುಣ್ಯ ಕೀರ್ತಿನ ಪಡೆವನ್ನ ಕೂಟೋನಿ ಮುಪ್ಪ ಭಕ್ತಿಡು ಕೂಟ.
ಸುರೇಶ್ ಶೆಟ್ಟಿ ಸುರೂಪ ಸಾಧಕಲು ಮಕ್ಕಳು ಈಶ್ವರ ಮಂಗಳದಕ್ಕಲು ಇಲ್ಲೇರಿ ಜೈತುನಾಡಕ್ಕೆ ಬರೋದು.
ಕರೆದಿ ಪೇರೆ ಅವನ ಉಂಡು ಎಂಕ್ಲೆಗ್.
ಸರಿ ಸರಿ.
ಶ್ರೀ ಮಹಾಲಿಂಗೇಶ್ವರ
ಅವು ಬುಡೊಂದು ಆಯಿ ಬೊಕ್ಕ ಪನ್ಲೆ.
ದೇವರನ್ನು ಪ್ರಾರ್ಥನೆ ಮತ್ತೊಂದು
ಚಾನ್ಸ್ ಹಾಕಲ್ಲ ಬರ್ಬಿರುತ್ತೆ.
ಇನ್ನಿತ ಈ ಸಮಾರಂಭದ ಸಭಾಧ್ಯಕ್ಷರು ವಹಿಸೈನಂಚಿನ
ನಿಖಿಲ್ ಬಾರಿ ಪೊರ್ತಾ ಇದ್ದ
ಈ ಕ್ಷೇತ್ರದ ಜನಪ್ರಿಯ ಶಾಸಕರು
ಪೊರ್ತೆ ತಾನು
ಕೋಟಿ ಚೆನ್ನಯ್ಯ ಈ ಕಂಬಳದ ಗೌರವ ಸಂಚಾಲಕರಾಂಚಿನ ಅಶೋಕ್ ರೇಕ್ಲೆ, ಮುಲ್ತ ಮಾಜಿ ಶಾಸಕರು ಎಂಕ್ಲೆ ಪೂರ ಮಾರ್ಗದರ್ಶನ ಕೊರಂದಿತ್ತನಂಚಿನ ಶ್ರೀಮತಿ ಶಕುಂತಲಾ ಶೆಟ್ರೆ, ಶ್ರೀಯುತ ಅರುಣ್ ಪುತ್ತಿಲ್ರೆ, ವೇದಿಕೆ
ಅಭಿಮಾನಿ ಬಳಗದ ಕಣಪಾಲಯದ ಒಂಜ ನಂಬರ್ ದೇರ್ಲು
ಮಾತಾ ಸನ್ಮಾನಗೂ ಪಾತ್ರ ಅಂಚಿನ ಗಣ್ಯ
ನಳಿನ್ ಕುಮಾರ್ ಕಟೀಲ್ ಅಭಿಮಾನ ಬಳಗದ ಕಲ್ಲ ಕಣಪಾಲ ಇದೆರ್ಲು.
ವೇದಿಕೆ ನಂಚಿನ ಮಾತ ಗೌರವಾನ್ವಿತ ನಕಲೆ, ಚಲನಚಿತ್ರ ನಟ ನಟಿಯರೇ,
ಅಡ್ಡಪಳೆದ ಚಾಂತೇರ್ಲು,
ಕಂಬಳ ಸಮಿತಿದ ಅಧ್ಯಕ್ಷರಾಂಚಿನ ಚಂದ್ರಾಶ್ರೀಕುಲೆ,
ನಾರವಿ
ಮಾತ ಪದಾಧಿಕಾರಿನಕ್ಲೆ, ಸದಸ್ಯರನಕ್ಲೆ, ಮಾಧ್ಯಮದ ಪತ್ರಕರ್ತ ಮಾಧ್ಯಮದ ಸ್ನೇಹಿತರೆ, ಕಂಬಳದ ಎರ್ಲಿನ ಮಾಲಕರ್ನಕ್ಲೆ, ತೀರ್ಪುಗಾರನಕ್ಲೆ, ಈ ಕಂಬಳೋಡು ಭಾಗವಹಿಸ ನೆಚ್ಚಿನ ಮಾತ ಕಂಬಳದ ಅಭಿಮಾನಿ ಬಂಧುಲೆ, ಪುತ್ತೂರ್ದ ಕೋಟಿ ಚೆನ್ನಯ್ಯ ಕಂಬಳಗೂ ಐನವೇ ಆಂಚಿನ ಒಂದು ಇತಿಹಾಸ ಉಂಟು. 30 ವರ್ಷದ ಕಂಬಳದ ಕೂಟ ನಡಪಡ್ದು 31ನೇ ವರ್ಷದ ಕಂಬಳದ ಕೂಟಗೋಸ್ಕರ ಮಾತ ಒಟ್ಟು ಸೇರ್ದ. ಶ್ರೀ ಮಾಲಿಂಗೇಶ್ವರ ದೇವರನ ಅನುಗ್ರಹಡು ಧರ್ಮಸ್ಥಳದ ಧರ್ಮಾಧಿಕಾರಲ ಅಂಚಿನ ವೀರೇಂದ್ರ ಹೆಗ್ಡರ್ನ ಆಶೀರ್ವಾದಡು ಈ ಕಂಬಳನು ದಿವಂಗತ ಜಯಂತ್ ರೈಕುಲು ಆರ್ನ ನೇತೃತ್ವಡು ಮಾತ ಈ ಭಾಗದ ಮಾತ ಜವಣೆಲ್ಲ ಒಟ್ಟು ಸೇರ್ದು ಕರೆನ ನಿರ್ಮಾಣ ಮಾಡ್ತದೆ.
ಬರ್ತಾರ
ಸಾಧಾರಣ 36 ವರ್ಷೋಡು ಉಂತನಂಚಿನ ಕಂಬಳನು ಪರಪ್ಪ ಪ್ರಾರಂಭ ಮಲ್ಪಂಚಿನ ಕೆಲಸ ಕಾರ್ಯ ಚಾಲನೆ ಆಂಡ್.
ನೆಕ್ ಹೆಚ್ಚಿನ ಅಂಶ ಈ ಭಾಗಡು ಸುಳ್ಯ ಉಪ್ಪು ಅತನ್ನ ಪುತ್ತೂರು ಉಪ್ಪು ಈ ಭಾಗಡು ಭತ್ತದ ಬೇಸಾಯ ಕಡಿಮೆ ಆದ ಇನಿ ಅಡಿಕೆ ಅಥವಾ ತೆಂಗು ರಬ್ಬರ್ ಇಂದು ಪುರ ಬೆಲೆ ಜಾಸ್ತಿ ಆಯ್ನಂಚಿನ ಸಂದರ್ಭಡು ನಮ್ಮ ಕೃಷಿತ ಜಾನಪದ ವಾಂಚಿನ ಕ್ರೀಡೆ ಉಂತ್ಯರ ಬಲ್ಲಿ ಪಡ್ಪುಂಚಿನ ಉದ್ದೇಶಕ್ಕೋಸ್ಕರ ಈ ಕಂಬಳನು ಮುಂದುವರ್ಸವನಂಚಿನ ಕೆಲಸ ಕಾರ್ಯ ಆಡು.
ಪತ್ತೊಂದು ಪತ್ತೊಂದು.
ನೆಕ್ ಸಂಪೂರ್ಣವಾದ ಸಹಕಾರ ಕೊರ್ನಕ್ಲೆ ಇರುತ್ತ ಮಾಲಕಿರ್ನಕ್ಲೆ ಇನಿ ಉಡುಪಿ ಜಿಲ್ಲೆ ಹಿಡ್ದಲ ಬಾರ್ಕೂಡ್ ದಿಂಚಿ ಶಾಂತರಾಮ್ ಶೆಟ್ರನ್ ತುಯ್ಯ ಮೂಲು ಇಡೀ ಈ ಭಾಗದ ಈ ಕೂಟನು ಎಡ್ಡೆ ಮಲ್ತದ ಹೆಚ್ಚಿನ ನಿಮಿಷ ರೋಹಿತ್ ಹೆಗ್ಡೆ ಇರ್ತಾರೆ, ಸುಕುಮಾರ್ ಶೆಟ್ಟರ್ ಇರ್ತಾರೆ, ಆತನ ಭಾಸ್ಕರ್ ಕೋಟ್ಯಾನ್ರ ಇರ್ತಾರೆ, ಆತನ ಅನೇಕ ಇನಿ ಈ ಕೂಟನು ಎಡ್ಡೆ ರೀತಿ ನಡಪರ ಅವಕಾಶ ಕಲ್ಪದ. ಇಂಚಿನ ಸಂದರ್ಭಡು ಈ ಕಂಬಳ ಹೆಚ್ಚಿಗೆ ಒಂಜಿ ರೀತಿದ ಕಂಬಳದ ಕೂಟಗು ಒಂದು ಪಟ್ಟಣ ರೀತಿ ನಡೆದಾರ ಹೆಚ್ಚಿಗೆ ಒಂಜಿ ರೀತಿಯ ಕಂಬಳಡು ಕಂಬಳದ ಅಭಿಮಾನಕ್ಲು ಸೇರ್ನಂಚಿನ ಊರು ಪಂಡ ಅವು ಪುತ್ತೂರ್ದ ಕಂಬಳ ಪಂಡ ಪ್ರತೀತಿ. ಇನ್ನು ಆ ದೃಷ್ಟಿಡೆ ಈ ಕಂಬಳ ನಡ್ತೊಂಚಿನ ಸಂದರ್ಭ ಒಂಜಿ ಸಂದರ್ಭಡು ಕಂಬಳ ಉಂತುನಾ ಪಂಪಂಚಿನ ಪರಿಸ್ಥಿತಿ ಬಂದಾಗ ಶ್ರೀಯುತ ದಿವಂಗತ ಮುತ್ತಪ್ಪ ರೇಕ್ಲು ಆಯ್ಕೆ ಚಾಲನೆ ಕೊರದು ಪುನರುಪಿ ಕಂಬಳ ಈತು ವರ್ಷಟ್ಲ ಎಡ್ಡೆ ರೀತಿ ನಡಪನೆಂಚಿನೆಗೆ ಚಾಲನೆ ಕೊರ್ನಂಚಿನ ದಿಂಜಿದ ವ್ಯಕ್ತಿ.
ಅಡ್ಡಪಡೆ ಚಾನ್ಸ್.
ಇನಿ ಅನೇಕ ಜನ ಈ ಕಂಬಳಗೋಸ್ಕರ ಶ್ರಮ ಪಟ್ಟ ನಕ್ಲೆ ದೈವಾಧೀನರಾತಿರು. ಇನಿ ಜಯಂತ್ ರೇಕ್ಲು ನಮ್ಮೊಟ್ಟಿಗೆ ಇಜ್ಜೇರು, ಮುತ್ತಪ್ಪ ರೇಕ್ಲು ನಮ್ಮೊಟ್ಟಿಗೆ ಇಜ್ಜೇರು, ಇತ್ತನೇ ಶ್ರದ್ಧಾಂಜಲಿ ಮಾತ್ರನಂಚಿನ ಸುಧಾಕರ್ ಶೆಟ್ರು ರಾತ್ರಿ ಪಗೆಲಿ ಕಂಬಳದ ಉಸ್ತುವಾರಿ ನಿದ್ದೆ ತಂದು ನೆಕ್ ಸಂಪೂರ್ಣವಾದ ಸಹಕಾರ ಕೊಪ್ಪಂಚಿನ ಕೆಲಸಕಾರ ಮಾಡ್ತಿದ್ದಾರೆ.
ಅಡ್ಡಪಡೆದ ಚಾನ್ಸ್.
ಅವೇ ರೀತಿಯೇ ಸುತ ದಿವಾಕರ್ ರೈಕ್ಲುಪ್ಪು, ಸುತ ಮಾಣಿಕ್ಯರುಪ್ಪು, ಶ್ರೀಪತಿ
ಏರ್ಲ ಮಾತ್ರ. ಗೊತ್ತಾಂಡ್ ನಾರಾವಿ ಯುವರಾಜ್ ಜೈನ್
ಜಯರಾಜ್ ಎಳಿಕ ಉಪ್ಪು, ಅದರ ಲೂಯಿಸ್ ಸುಂದರೇಶ್ ಅತ್ತಾಜರುಪ್ಪು, ಇನ್ನು ಅನೇಕ ಮಂದಿ ಇನಿ ಈ ಕಂಬಳದ ಕೂಟಕ್ಕೂ ಕಾರಣೀಭೂತರ ಅಂಜನ ಅಕ್ಲೆ ಇನಿ ನಮ್ಮ ಒಟ್ಟಿಗೆ ದೈವಾಧೀನರಾದ ನೆಕ್ ಅಪೂರ್ವ ಆಂಚನ ಕೊಡುಗೆಯನ್ನು ಕೊಡ್ತೇನೆ.
12:38. 39.
ಈ ಕೂಟ ನಡಪಡು ಪ್ರದೇಶಕ್ಕೋಸ್ಕರ ಪ್ರವೀಣ್ ನಾಯ್ಕರ್ಲ ಈ ಕೂಟದ ಅಧ್ಯಕ್ಷರಾಗಿದ್ದಾರೆ, ಸತೀಶ್ ನಾಯ್ಕರ್ಲ ಈ ಕೂಟದ ಅಧ್ಯಕ್ಷರಾಗಿದ್ದಾರೆ.
ಹಲೋ. ಒಂಚ ಅದೋ ಬಾತೆರ್ಗ.
ಚಂದ್ರಾಸ್ ನಾಯ್ಕರು ಈ ಕೂಟದ ಜವಾಬ್ದಾರಿ ಹಿಡಿದು ಬೊಕ್ಕ ಬಾರಿ ಪೊರ್ಲುಡು ಇನಿ ಮುಂಜಿ ಚೂರ್ಲಾಯ್ಟ್ ಕಿಂಚಿತ್ತು ಕೊರತೆ ಆದ ರೀತಿಡೆ ಕೂಟನ ಎಡ್ಡ ರೀತಿ ನಡಪುಣಂಚಿನ ಕೆಲಸ ಕಾರ್ಯ ಮಲ್ತದುಲ್ಲೇರು. ಹೆಚ್ಚಿನ ನಿಮಿಷ ಈ ಕೂಟಗೂ ಭಾರಿ ಒಂಜಿ ರೀತಿಯ ಪಾವಿತ್ರತೆ ಕಲೆ ಉಂಡು. ಮಾಲಿಂಗೇಶ್ವರ ದೇವರನ್ನ ಎದುರು ನಡಪುಣಂಚಿನ ಕೂಟ ಈ ಕೂಟಗು ಏರು ಬತ್ತೆರ ಅಕಲೆ MLA ಪೋತುಂಡು ಪೆರಪ ಅಕಲೆ MLA ಆತೇರು. ಯಾನ್ ಅರುಣ್ ಪುತ್ತಿಲಂಟ ಪಂಡೆ ಈರ್ ಬತ್ತದ ಕುಲ್ದಾರ್ ಮೂಲು ಹೆಚ್ಚಿನ ಅಂಶ ಇಂದು ಈ ಕೂಟ ದುಂಬುಪುರ ಈ ಕೂಟ ನಡ್ತೋ ಇತ್ತು ನಂಚಿನ ಪುತ್ತೂರುಡು ಇಂದು ಕಾಂಗ್ರೆಸ್ ಕೂಟ, ಉಪ್ಪಿನಂಗಡಿದ ಕೂಟ, ಅವು ಬಿಜೆಪಿದ ಕೂಟ ಅಂದು. ಹೆಚ್ಚಿನ ಅಂಶ ಅಶೋಕ್ ರೈಕುಲು ಇನಿ ಮೂಳು ಬತ್ತು ಸೇರ್ನೆ ಹಿಡ್ದು ಬುಕ್ಕ ಅಶೋಕ್ ರೈಕುಲ MLA ಆತೇರು. ಇನಿ ಬೆಂಗಳೂರು ಈ ರಡ್ಡು ಕೂಟಲು ಒಟ್ಟು ಸೇರ್ನೆ ಹಿಡ್ದು ಬುಕ್ಕ ಬೆಂಗಳೂರು ಕಂಬಳ ಮಲ್ಪಚಿನ ತಾಕತ್ತು ಬೈದನು. ಸುತ್ತ ಅಶೋಕ್ ರೈಕುಲ ನೇತೃತ್ವಡು ಇನಿ ಇಡೀ ನಮ್ಮ ತುಳುನಾಡ್ದ ಜನಕ್ಕಲು ವಿಸ್ಮಯ ಆಪಡ ರೀತಿಡೆ ಬೆಂಗಳೂರು ಇನಿ ಕಂಬಳ ಉತ್ಸವನ ಕಾರ್ಯಕ್ರಮ ನಡತನೆ. ಏರ್ಲ ಕನಸುಗಳ ನೆನಪೇರ ಸಾಧ್ಯ ಇಜ್ಜಿ. ಆ ದೃಷ್ಟಿಡ್ ಎಂಕಲ ಹೆಂಚಿನ ಕಂಬಳ ಸಮಿತಿ ದಕ್ಕಲ ಜಿಲ್ಲಾ ಸಮಿತಿ ದಕ್ಕಲ ಹೆಂಚಿನ ಆಕಾಂಕ್ಷೆ ಇತ್ತನ ನಮ್ಮ ಕಂಬಳಗ ಹೆಚ್ಚಿಗೆ ರೀತಿಯ ಮಾನ್ಯತೆ ತಿಕ್ಕೋಡು, ಕಂಬಳ ಇನಿ ಪ್ರಚಾರ ಬರೋಡು, ನಮ್ಮ ರೈತರ ಈ ಒಂಜಿ ಜಾನಪದ ವೀರ ಕ್ರೀಡೆ ಎಂಚಿನುಂಡು ಅದಕ್ಕೆ ತಾಕತ್ತು ಇಡೀ ಜಗತ್ತಿಗೆ ವಿಶ್ವಗೂ ದೇಶ ಗೊತ್ತಾವಡು ಸ್ವಲ್ಪ ದೃಷ್ಟಿಗೋಸ್ಕರ ಹೆಚ್ಚಿನ ಅಂಶ ಅನೇಕ ವರ್ಷದ್ದು ನಮ್ಮ ನಿರೀಕ್ಷೆ ಮಾಡಿದ ಆ ಕೆಲಸ ಬೆಂಗಳೂರು ಇನಿ ಆತನು. ಇನಿ ಆ ದೃಷ್ಟಿಡ್ ಇನಿ ಈ ಪುತ್ತೂದ ಕೂಟಲ ಎಡ್ಡೆ ರೀತಿ ನಡ್ಪುಂಚಿನ ಅವಕಾಶ ಮಾತ ನೆತ್ತ ವೈಶಿಷ್ಟ್ಯತೆ ಹೆಚ್ಚಿನ ಅಂಶ ಕೆಂಪು ಮುಂಡಾಸು ಕಟ್ಟದಂಚಿನ ಯುವಕರ ನಕಲು ಪದಾಧಿಕಾರಿ ನಕಲು ಸದಸ್ಯರ ನಕಲು ನಿರಂತರವಾದ ನೆಕ್ಕೋಸ್ಕರ ದುಡಿಮೆ ಮಲ್ತೊಂದು ಹೆಚ್ಚಿನ ಅಂಶ ಈ ಕೂಟವನ್ನು ಎಡ್ಡೆ ಆಹಾರಗೋಸ್ಕರ ಶ್ರಮ ಪಟ್ಟದಂಚಿನ ಅನೇಕ ಜನ ಇನ್ನು ತೀರ್ಪುಗಾರನ ಕ್ಲುಪ್ಪು, ಏರು ಉಡುಪುನ ಕ್ಲುಪ್ಪು, ಆತನ ಏರು ಕಟ್ಟುನ ಕ್ಲುಪ್ಪು, ಆತನ ಎರುತ್ತ ಮಾಲಕನ ಕ್ಲುಪ್ಪು, ಮಾತನ ಸಾಕಾರೋಟ್ಲ ಮಾಲಿಂಗೇಶ್ವರ ದೇವರನ ಈ ಸನ್ನಿಧಿಟ್ ಸಮಸ್ತ ಬಾಂಧವ್ಯರ ನಕಲು ನೆಟ್ಟು ಒವ್ವೇ ರೀತಿಯ ಧರ್ಮ ಜಾತಿ ಭೇದ ಒವ್ವೇ ರೀತಿಯ ವ್ಯತ್ಯಾಸ ಇಜ್ಜಂತೆ ಮಾತೆರ್ಲ ಈ ಕೂಟೋಡು ಭಾಗವಹಿಸದೆ ಇನ್ನು ಇತ್ತೀಚಿನ ದಿನ ಈ ಕೂಟೋಡು ಚಲನಚಿತ್ರ ನಟಿನಕಲ್ಲ ಬತ್ತದೆ ಈ ಕೂಟಗೂ ಒಂದು ರೀತಿಯ ಆಕರ್ಷಣೆ ಕೊರ್ಪಣಂಚಿನ ರೀತಿ ಕೆಲಸ ಕಾರ್ಯ ನಡ್ತದುಂಡು. ಎಡ್ಡ ರೀತಿಯ ಕೂಟವಾದ ಪರಿವರ್ತನೆ ಆವೊಂದುಂಡು. 31ನೇ ಒಂಜಿ ಕೂಟದ ಈ ಒಂಜಿ ಕಂಬಳದ ಕಾರ್ಯಕ್ರಮ ಇನ್ನು ಎಡ್ಡ ರೀತಿ ನಡಪುಣಂಚಿನ ಸಂದರ್ಭೋಡು ಹೆಚ್ಚಿನ ಅಂಶ ನೆಕ್ಕೋಸ್ಕರ ಸಾಕಾರ ಮಲ್ತನಕ್ಲ ಅನೇಕ ಜನಕ್ಕಳು ಇದಿನ ಈ ಕೂಟ ನಡಪೇನೆ ಸಾಧ್ಯ ಇಜ್ಜಿ. ಶ್ವೇತ ಚಂದ್ರಾಶ್ರಯಕಲ್ನ ನೇತೃತ್ವಡು ಮಾತಾ ಪದಾಧಿಕಾರಿಗಳು ಪೂರ ಸೇರ್ದು ಈ ಸರ್ತಿ ಮಲ್ಲ ಶಕ್ತಿ ಅಶೋಕ್ ರೈಕುಲು ಮೂಲ ಶಾಸಕ ಅದು ಬರ್ತದೆ ನೆಕ್ ಗೌರವ ಸಲಹೆಗಾರರ ಅದು ನೆಕ್ ಈ ಕೂಟ ಹೆಚ್ಚಿಗೆ ರೀತಿ ಒತ್ತು ಕೊರ್ಪಂಚ ಕೆಲಸ ಕಾರ್ಯ ಮಾಡ್ತಿದ್ದಾರೆ.
ಇನಿ ಮೆಕ್ಕಲ ಮಾತ್ರ ಸಾಕಾರೊಟ್ಲ ಈ ಕೂಟ ಪೊರ್ಲುಟು ನಡ್ತನೆ. ಮಾಲಿಂಗೇಶ್ವರನ ದೇವರ ಅನುಗ್ರಹಟು ನಿರಂತರವಾದ ಈ ಶಾಶ್ವತವಾದ ಈ ಕೂಟ ನಡಪಡೆ. ಈ ಒಂಜಿ ಕ್ರೀಡೆ ಎಡ್ಡೆ ರೀತಿಡು ಪುತ್ತೂರ್ದ ಕೂಟಕ್ಕೆ ಎಂಚಿನ ಪುದರುಂಡ ಆ ಪುದರು ನಾಲ್ನ ಇನಿ ಎತ್ತರಗು ಏರ್ನಂಚಿನ ಅವಕಾಶ ಲಾವಡೆ. ಹೆಚ್ಚಿನ ಅಂಶ ಮುರಣಿ ಬೆಂಗಳೂರು ಆಯ್ನಂಚಿನ ಕೂಟೊಟ್ಲ ಪುತ್ತೂರ್ದ ಕಂಬಳದ ಕೂಟದ ಕ್ಲೇ ಪದಾಧಿಕಾರಿಗಳು ಮಲ್ಲ ಜವಾಬ್ದಾರಿ ದತ್ತ ಕೆಲಸ ಕಾರ್ಯ ಮಲ್ತನಂಚಿನ ಹಿನ್ನೆಲೆ ಇತ್ತನಂಚಿನ ಸಂದರ್ಭಡು ಹೆಚ್ಚಿನ ಅಂಶ ವರ್ಷ ವರ್ಷಗೂ ಈ ಕೂಟ ಎಡ್ಡೆ ರೀತಿದು ಆ ದುಂಬರಡು ಪಂದ ಆಶೀಶ ಒಂದು ಎಲ್ಲ ಒಂಜಿ ಗೌರವ ಅಧ್ಯಕ್ಷ ದಿಶೆಡೆ ಎನ್ನ ಕೊಡುಗೆ ದಾಲ ಇಜ್ಜಿ.
ಹಲೋ.
ಪ್ರತಿ ವರ್ಷ
ಇತ್ತೆ ಉಡುಪವ್ರು ಚೆಂಗ್ಳು ಕರೇರಿ ಪೆರಿ ಮಲ್ತೊಂಡ.
ಭಾಗವಹಿಸುವಂಚಿನ ಕೊಡ್ತಾರೆ.
ಏರನ್ನ ಕರೇರಿ ಪೆರಿ
ಏಕೆ ಹೆಚ್ಚಿನ ಅಂಶ ಮಲ್ಲ ಒಂಜಿ ರೀತಿಯ ಕೆಲಸ ಕಾರ್ಯ ಆಗ್ತದೆ.
ಉಮೇಶ್ ಕರ್ಕೇರಿ.
ಅವೇ ರೀತಿ ಶ್ರೀಯುತ ರಮನಾಥ್ ರೈಕುಲು ಮೂಡೂರು ಪಡೂರು ಕಂಬಳನ್ನು ಪ್ರಾರಂಭ ಮಾಡ್ತಾರೆ.
ಇದು ಬರುಡು.
ಅಪಗಲ ಆ ಕೂಟೋಡಿ ನಾನು ಗೌರವ ಅಧ್ಯಕ್ಷ ಆದಿತ್ತೆ. ಅವೇ ರೀತಿ ಮೂಳು ಮೂಲ್ಕಿ ಮೂಡುಬಿದ್ರೆಡೆ ಅಭಯಚಂದ್ರ ಜೈನರು ಅವಲೊಂಜಿ ಕೂಟವನ್ನು ಪ್ರಾರಂಭ ಮಾಡ್ತಾರೆ. ಅವಲ್ಲ ಗೌರವಾಧ್ಯಕ್ಷ ಆದ ಪುಣಂಚಿನ ಅವಕಾಶ ತೆಗಿತದೆ. ಒಂಜಿ ಸಂದರ್ಭಡು ಕಂಬಳ ಒಂಜಿ ಆಪತ್ತು ಬರ್ಪು ಬರ್ಪದ ಸಿಡಿ ಕಿಂಚಿತ್ತು ಅಳಿಲ ಸೇವೆ ಮಲ್ಪಂಚಿನ ಈ ಕ್ರೀಡೆ ಒರಿಯೋಡು ಬರ್ಪದ ಅಳಿಲ ಸೇವೆ ಮಲ್ಪಂಚಿನ
ಬೋಳಾರ ಬೋಳಾರ ತ್ರಿಶಾಲ್ ಕೆ ಪೂಜಾರಿನ ಗಣಪಲ ಇದೆ.
ಈ ಸಂದರ್ಭಡು ಹೆಚ್ಚಿನ ಅಂಶ ಈ ಒಂಜಿ ಕಂಬಳ ಇನಿ ನಿಶಾನೆಗೆ ನೀರು ಪಾಡ್ನಂಚಿನ ಕೆಲಸ ಕಾರ್ಯ ಬೆಂಗಳೂರು ಕಂಬಳದ ಮುಖಾಂತರ ಆತನ ಬಂದು ಈ ಸಂದರ್ಭ ಪಣೊಂದು ಯಾನು ಈ ಸಂದರ್ಭಡು ಅಶೋಕ್ ರೈಕ್ಲೆಗೆ ಪ್ರತ್ಯೇಕವಾದ ನಿಖಿಲ ಮಾತ್ರ ಸಮಸ್ತ ಬಾಂಧವರ ಪರವಾದ ಅಭಿನಂದನೆ ಸಲ್ಲಿಕೆ ಮಲ್ತೊಂದು ನನ್ನೆಲ್ಲ ವರ್ಷ ವರ್ಷ ಬೆಂಗಳೂರು ಆ ಕಂಬಳ ನಡಪಡೆ ಎಡ್ಡ ರೀತಿ ಪರಪ್ಪ ನಮ್ಮ ತುಳುನಾಡದ ಸಂಸ್ಕೃತಿ ಜಾನಪದ ಕ್ರೀಡೆ ಹೆಚ್ಚಿನ ಉಂಡು. ಅದಕ್ಕೆ ಹೆಚ್ಚಿಗೆ ರೀತಿಯ ಮಾನ್ಯತೆ ತಿಕ್ಕುನಂಚಿನ ಅವಕಾಶ ಲಾವಾಡು. ಅದಕ್ಕೆ ದೇವರನ್ನ ಮಾಲಿಂಗೇಶ್ವರ ದೇವರನ್ನ ಮಾತ ಧರ್ಮದ ದೇವರನ್ನ ಕಲ ಅನುಗ್ರಹ ಒಪ್ಪಡ ಪ್ರಾರ್ಥನೆ ಮಾಡ್ತದೆ ಏನೊಂದು ಪಾತ್ರ ಉಂಟು.
ಮತ್ತೆ ಬೇರೆ.